Firstly, good morning, ಬೆಳಗಿನ ಶುಭೋದಯ ಆ್ಯಂಡ್ ಹ್ಯಾಪಿ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಇವತ್ತಿನ ನಿಮ್ಮ ದಿನ ತುಂಬಾ ಚೆನ್ನಾಗಿರ್ಲಿ ಅಂತ ಅನ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. And welcome to my video as well as to my channel. Yeah, welcome.
Glass ಲಕ ತುರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ನೀತಿ ಹೊಡೆದು ರಾಶಿ ಬೆಳೆವ ರೈತ ನಮಗೆ ಮಿಗಿಲು. ಕೋಟಿ ವಿದ್ಯೆಗಿಂತ ಪೇಟಿ.
ಹ್ಮ್ ಇದು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Sankranti to all of you. Sankranti ಹಬ್ಬ ಅಂದಿದ ತಕ್ಷಣ ನೋಡಿ ಅಲ್ಲಿ ದೇವ್ರ ಮನೆಗೆ ನೀಟಾಗಿ ಅಲಂಕಾರ ಮಾಡೋದು, ಪೂಜೆ ಮಾಡೋದು. ಸಂಕ್ರಾಂತಿ ಹಬ್ಬ it's very easy festival ಅಂತ ನನಗನ್ಸುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ನಾವು ಡೈಲಿ ಹೆಂಗ್ ಪೂಜೆ ಮಾಡ್ತೀವಿ, ಸ್ವಲ್ಪ ಗ್ರ್ಯಾಂಡ್ ಆಗಿ ಅಂದ್ರೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿ ಆ ಏನು ಎಳ್ಳು ಬೆಲ್ಲ ತಿಂದ್ರೆ ಸಂಕ್ರಾಂತಿ ಹಬ್ಬ ಮುಗೀತು. ಬೇರೆ ಫೆಸ್ಟಿವಲ್ಸ್ ತರ ಇದು ತುಂಬಾ ಕಷ್ಟ ಅಂತ ಅನ್ಸೋದಿಲ್ಲ. ಸಂಕ್ರಾಂತಿ ಹಬ್ಬ ತುಂಬಾ ಕ್ಯೂಟ್ ಆಗಿ, ಸ್ವೀಟ್ ಆಗಿ, ಶಾರ್ಟ್ ಆಗಿ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನಂಗೆ. ಅಂಡ್ ಎಲ್ಲ ಕೆಲ್ಸ ಮುಗೀತು, ಊಟ ಮಾಡಿದ್ದಾಯ್ತು, ಎಲ್ಲ ಆಯ್ತು. ಅಂಡ್ ನಮ್ ಮನೆ ತೋರಿಸ್ತೀನಿ ನಿಮ್ಗೆ. ಸೊ ಹಬ್ಬದ ದಿನ ನಮ್ ಮನೆ ಹೇಗಿರುತ್ತೆ ಅಂತ ಅಂತ. ಸೊ ನಿನ್ನೆ ನೈಟ್ ಹಾಕಿದ್ದಿದ್ದು, ನಿನ್ನೆ ನೈಟ್ ಎಂತ ಅನಾಹುತ ಆಯ್ತು ಗೊತ್ತಾ ಗೈಸ್? ಫುಲ್ ರಂಗೋಲಿ ಎಲ್ಲ ಹಾಕಿ ಕಂಪ್ಲೀಟ್ ಆಯ್ತು, ಮಳೆ ಬರೋದಕ್ ಸ್ಟಾರ್ಟ್ ಆಗೋಯ್ತು. ಮೈ ಗಾಡ್, ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ ನಂಗೆ. ಆದ್ರೆ ನಮ್ಮ ಅತ್ತೆ ಮತ್ತೆ ನನ್ನ ಹಸ್ಬೆಂಡ್ ಏನೋ ಒಂದು ಐಡಿಯಾ ಮಾಡಿದ್ರು, ಏನು ಅಂತ ಈ ಒಂದು ಬಿಟ್ಟಾದ್ಮೇಲೆ ಹಾಕ್ತೀನಿ ನೋಡಿ. ರಂಗೋಲಿ ಹೇಗಿದೆ? ರಂಗೋಲಿ ತೋರಿಸಿ. ಸೊ ನಾನ್ ಹಾಕಿರೋ ರಂಗೋಲಿ ಇದು almost one and half hour ಆಯ್ತು. ಮತ್ತೆ ಆ, ರಂಗೋಲಿ ಆದ್ಮೇಲೆ ಹಿಂಗೆ ಬಂದ್ರೆ ನಮ್ಮ ಮನೆ. ಸೊ ಇಲ್ಲಿ ನೋಡಿ, ನಾನೇ ಇದು ಪುಟ್ಟ ರಂಗೋಲಿ, ಇದು ತುಳಸಿ ಗಿಡದ ಹತ್ರ ಹಾಕಿದ್ದೀನಿ, ಪುಟಾಣಿ ರಂಗೋಲಿ. ಇದು ಬೆಳಗ್ಗೆ ಹಾಕಿದ್ದು, ರಾತ್ರಿ ಅದು ಹಾಕೋಷ್ಟ್ರಲ್ಲಿ ಗೊತ್ತಾಗ್ಬಿಡ್ತಲ್ವಾ ಮಳೆ ಬರುತ್ತೆ ಅಂತ. ಸೊ ಇಲ್ಲಿ ನೋಡಿ, ಫುಲ್ ನೋಡಿ, ಏನೋ ಹಬ್ಬ ಬಂದ್ರೆ ಈ ತರ ಫುಲ್ ಗ್ರ್ಯಾಂಡ್ ಆಗಿ ಹಾಕ್ಬಿಡ್ತೀನಿ. ಅಂಡ್ ದೇವ್ರ ಮನೆ ಅಂತೂ ನೋಡೋದಿಕ್ ಎರಡ್ ಕಣ್ ಸಾಲಲ್ಲ ಹಬ್ಬದ ದಿನ. ನೋಡಿ ಇಷ್ಟು ಚಂದ, ಫುಲ್ ದೇವಸ್ಥಾನನೇ ನಮ್ ಮನೇಲಿ ಇದೆ ಅನ್ನೋ ತರ ಫೀಲ್ ಆಗ್ತಿದೆ ನಂಗೆ. ದೇವಸ್ಥಾನಕ್ಕೆ ಹೋಗೋದ್ ಬೇಡ. ಎಸ್, ಹಿಂಗಿದೆ ಇವತ್ತು ನಮ್ ಮನೆ ಹಬ್ಬದ ದಿನ. ಅಂಡ್ ಸಂಕ್ರಾಂತಿ ಹಬ್ಬದ ದಿನ ಎಲ್ಲಾರು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಅಂಡ್ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ, ನಂಗೊಂದ್ ಡೌಟ್ ಏನಂತ ಅಂದ್ರೆ, ಸಂಕ್ರಾಂತಿ ಹಬ್ಬ ವರ್ಷದ ಕೊನೆ ಹಬ್ಬನ ಮೊದಲನೇ ಹಬ್ಬನ? ಯಾಕೆ ಅಂತ ಅಂದ್ರೆ ಯುಗಾದಿ ಬಂದು ನಮ್ಗೆ ಹೊಸ ವರ್ಷ ಅಂತ ಹೇಳ್ತಾರಲ್ವಾ. ಸೊ ಯುಗಾದಿ ನಮ್ಗೆ ವರ್ಷದ ಮೊದಲನೇ ಹಬ್ಬನ, ಸಂಕ್ರಾಂತಿ ನಮ್ಗೆ ವರ್ಷದ ಮೊದಲನೇ ಹಬ್ಬನ ಅಂತ ತಿಳಿಸಿ. ಅಂಡ್ ಈ ಹಬ್ಬದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಕುತ್ಕೊಂಡ್ಬೇಡ, ನಿಂತ್ಕೊಂಡು ಹೇಳ್ತೀನಿ. ಹಬ್ಬದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಊರಲ್ಲಿ, ಅಂದ್ರೆ ನಮ್ಮ ಅಪ್ಪ ಅವ್ರ ಊರಲ್ಲಿ, ನನ್ ಚಿಕ್ಕ ವಯಸ್ಸಿಂದಾನು ನನ್ಗೆ ಸಂಕ್ರಾಂತಿ ಹಬ್ಬ ಅಂದಿದ ತಕ್ಷಣ ಅದೇ ನೆನಪಾಗೋದು. ಫುಲ್ಲು ಎತ್ತು, ಕೋಣ ಈ ತರದನ್ನೆಲ್ಲ ಓಡಿಸ್ತಾರಲ್ವಾ ಅದು, ಮತ್ತೆ ಕಬ್ಬು ತಿನ್ನೋದ್ ನಾವು. ಚೈಲ್ಡ್ಹುಡ್ ಮೆಮೊರೀಸ್ ಸೀರಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಸಂಕ್ರಾಂತಿ ಹಬ್ಬ ಬಂದ್ರೆ ನನ್ಗೆ ಆ ಊರ್ ಫೇವ್ರೆಟ್, ಅದೇ ನನಗ್ ನೆನಪಾಗುತ್ತೆ. ಸಂಕ್ರಾಂತಿ ಹಬ್ಬ ಅಂದ್ರೆ ನನ್ ಮೈಂಡಲ್ಲಿ ಬರೋದೇ ಆ ಊರು, ಅಲ್ಲಿಂದು ಆ, ಏನು ಸೆಲೆಬ್ರೇಷನ್ಸ್, ಅಲ್ಲಿ ದೀಪಗಳೆಲ್ಲ ಮಾಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಾವ್ ಈ ಸಲ ಹೋಗೋದಿಕ್ಕಾಗ್ಲಿಲ್ಲ. ಅಂಡ್ ಈ ಹಬ್ಬದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಇದು ಜಾನ್ವರಿ ಮಂತ್ ಅಲ್ಲಿ, ಅದು ನಾನು ಎಲ್ಲೋ ಓದಿದ್ದೆ, ಫೋರ್ಟೀನ್ತ್ ಫಿಫ್ಟೀನ್ತ್ ಇದೆರಡು ದಿವಸದಲ್ಲಿ ಒಂದು ದಿನ ಬೀಳತ್ತೆ. ಈ ವರ್ಷ ಫೋರ್ಟೀನ್ತ್ ಬಿದ್ದಿದೆ. ಅಂಡ್ ಇವತ್ತು ಮಕರ ಜ್ಯೋತಿ ಅಲ್ವಾ? ಸೊ ಇವತ್ತು ಮಕರ ಜ್ಯೋತಿ ಇದೆ, ಅದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮಪ್ಪ ಫಸ್ಟ್ ಎಲ್ಲ ಶಬರಿಮಲೆಗೆ ಹೋಗ್ತಿದ್ರು. ಅವಾಗ ಹೆಂಗ್ ಮಾಡ್ತಿದ್ವಿ ಗೊತ್ತಾ ನಾವು? ನಂಗೆ ನಿಜವಾಗ್ಲೂ ದೇವಸ್ಥಾನನೇ ನಮ್ಮ ಮನೇಲಿದೆ ಅನ್ನೋ ತರ ಫೀಲ್ ಆಗ್ಬಿಡತ್ತೆ. ಇವತ್ತು ನೋಡೋಣ, ಮಾಡೋಣ ಅಂದ್ರೆ. ಅಂಡ್ ಎಸ್, ಇದು ನಮ್ಮ ಮನೆ, ನಾ ನಮ್ಮ ಹಬ್ಬ. ಅಂಡ್ ಮುಂದೆ ನೋಡೋಣ ಏನಾಗುತ್ತೋ. Till then keep watching video.
Happy Sankranti.
<laughs> ಎಷ್ಟು ಕಷ್ಟ ಗೊತ್ತಾ ಇವ್ರನ್ನ ಕ್ಯಾಮ್ರಾ ಮುಂದೆ ತರೋದು ಅಂಡ್ ಏನಾದ್ರು ಮಾತಾಡಿ ಅಂತ ಹೇಳಿದ್ರು ತುಂಬಾ. ನಿಮ್ಮೆಲ್ಲರಿಗೂ ನಮ್ಮ ಮನೆ ಟೆರೆಸ್ ತೋರಿಸ್ತೀನಿ, ಅಂದ್ರೆ ಟೆರೆಸ್ ಇಂದ ವ್ಯೂ ಇದು ಹೀಗಿದೆ. ಈಗ ಎಷ್ಟು ಬಿಸಿಲಿದೆ ಅಂತ ಅಂದ್ರೆ ಇವಾಗ್ಲೇ ಅಷ್ಟು ಚಂದ ಕಾಣ್ತಿದೆ. ಈ ಕಡೆಯಿಂದ ನೋಡಿದ್ರೆ ಹಳ್ಳಿಯ ಸೊಗಡು ಎಷ್ಟು ಚಂದ ಇದೆ ಅಲ್ಲ. ಆಕ್ಚುಲಿ ನಾವು ಬೆಂಗಳೂರಿಗೆ ಶಿಫ್ಟ್ ಆಗೋದಕ್ಕಿಂತ ಮುಂಚೆ ಈ ರೂಮಲ್ಲಿ ಮಲ್ಕೋತಾ ಇದ್ದಿದ್ ನಾವು. ಅಂಡ್ ಇದು ಫ್ರಂಟ್ ವ್ಯೂ, ರಂಗೋಲಿ ಕಾಣ್ತಿಲ್ಲ. ಇವಾಗ ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮ ಬರ್ತಾ ಇದಾರೆ. ಅವ್ರು ಬಂದ್ಮೇಲೆ ಟೆಂಪಲ್ಗೆ ಹೋಗ್ಬೇಕು ಅಂತ ಅನ್ಕೋತಾ ಇದೀವಿ. ಒಂದ್ ವೇಳೆ ಟೆಂಪಲ್ಗೆ ಹೋದ್ರೆ ಅಲ್ಲಿ ಏನೇನ್ ನಡೆಯುತ್ತೆ ಅನ್ನೋದನ್ನ ವ್ಲಾಗ್ ಮಾಡ್ತೀನಿ. ಅದನ್ನ ನೀವು ಮುಂದಿನ ವಿಡಿಯೋ ಅಲ್ಲಿ ನೋಡ್ಬಹುದು. ಬಟ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ಯಾರ್ಯಾರು ಕೊನೆವರೆಗೂ ನೋಡಿದಿರಾ ಎಲ್ಲರಿಗೂ thank you so much. And ಇನ್ನೊಂದ್ಸಲಿ ಹೇಳ್ತಾ ಇದೀನಿ, ಹ್ಯಾಪಿ ಸಂಕ್ರಾಂತಿ, ಬಾಯ್.